Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಡಿ ವಿ ಜಿಯವರ ಲೇಖನವನ್ನು ಬಹಳ ಇಷ್ಟಪಟ್ಟು ಓದ್ತಾ ಇದ್ದೆ. ಆ ಒಂದು ಲೇಖನದಲ್ಲಿ ನನಗೆ ಸಿಕ್ಕಿದಂಥ ಒಂದು ಪುಟ್ಟದಾದಂಥ ಒಂದು ಲೇಖನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತ ನಾನು ಕೂತಿದ್ದೇನೆ. ಅವನವನ ಗುರಿ ಅವನಿಗೆ ಅಂತ ಒಂದು ಶೀರ್ಷಿಕೆ ನೋಡಿದೆ, ಬಹಳ ಇಷ್ಟವಾಯಿತು. ಅವನವನ ಗುರಿ ಅವನಿಗೆ. ಪ್ರಪಂಚದಲ್ಲಿ ಲಕ್ಷ ಕೋಟಿಗಟ್ಟಲೆ ಮನುಷ್ಯರಿದ್ದಾರಲ್ಲವೇ? ಅವರಲ್ಲಿ ಒಬ್ಬನಂತೆ ಇನ್ನೊಬ್ಬನಿಲ್ಲ. ಇದು ಹೊರನೋಟಕ್ಕೆ ಮಾತ್ರವೇ ಅಲ್ಲ, ಒಳಗುಣದಲ್ಲಿಯೂ ಹಾಗೆಯೇ. ದೇಹದ ಅಂಗಾಂಗಗಳ ಹಂಚಿಕೆ ಎಲ್ಲರಿಗೂ ಒಂದೇ ಸಮನೆಂದು ತೋರಿದರೂ ಅಂಗದ ಆಕಾರ ರೇಖೆಯಲ್ಲಿ ಒಬ್ಬನಿಗೊಬ್ಬನಿಗೂ ಭೇದವಿರುತ್ತದೆ. ಅದರಿಂದಲೇ ನಾವು ಒಬ್ಬ ವ್ಯಕ್ತಿಯನ್ನು ಕಂಡೊಡನೆಯೇ ಅವನ ಇನ್ನೊಂದೆಂದು ಗುರುತು ಕಾಣಲು ಆಗುತ್ತದೆ. ಮನುಷ್ಯ ಕಣ್ಣೆದುರಿಗಿಲ್ಲದಿದ್ದರೂ ಅವನ ಧ್ವನಿಯಿಂದಲೇ ಗುರುತು ಹಿಡಿಯುತ್ತೇವೆ. ದೂರದಿಂದ ಕಾಣಿಸಿದ ನಡಿಗೆಯಿಂದಲೇ ಇಂಥವನೆಂದು ಊಹಿಸುತ್ತೇವೆ. ಇಂಥ ತಿಳುವಳಿಕೆ ಸಹಾಯವಾದದ್ದು ಜನರ ಲಕ್ಷಣ ವ್ಯತ್ಯಾಸ. ಇಂಥ ವ್ಯಕ್ತಿ ಭೇದಗಳು ಆಕಾರದಲ್ಲಿ ಮಾತ್ರವೇ ಅಲ್ಲ, ಶಕ್ತಿ ಸಾಮರ್ಥ್ಯಗಳಲ್ಲಿಯೂ ಇರುತ್ತವೆ. ಒಬ್ಬನ ಕಣ್ಣು ಚುರುಕು, ಇನ್ನೊಬ್ಬನದು ಮಂದ, ಒಬ್ಬನ ಕಿವಿ ನವಿರು, ಮತ್ತೊಬ್ಬನ ನಾಲಿಗೆ ವೇಗ. ಈ ಶಕ್ತಿ ಭೇದಗಳ ಜೊತೆಗೆ ಗುಣಭೇದಗಳು ಇರುತ್ತವೆ. ಒಬ್ಬನು ಕೋಪಿಷ್ಠ, ಇನ್ನೊಬ್ಬನು ತಾಳ್ಮೆವಂತ. ಒಬ್ಬನದು ಕಟ್ಟುನಿಟ್ಟು, ಇನ್ನೊಬ್ಬನದು ಸ್ನೇಹ ಸಲುಗೆ. ಒಬ್ಬನಿಗೆ ಖಾರ ಇಷ್ಟ, ಇನ್ನೊಬ್ಬನಿಗೆ ಸಿಹಿ ಇಷ್ಟ. ಇವೆಲ್ಲ ದೇಹ ಗುಣಗಳ ಮತ್ತು ಮನಸ್ಸಿನೊಳಗಿನ ಗುಣಭೇದಗಳು. ಹಾಗೆಯೇ ಸಂದರ್ಭಗಳು ಒಬ್ಬೊಬ್ಬ ಮನುಷ್ಯನದು ಒಂದೊಂದು ರೀತಿ ಇರುತ್ತವೆ. ಒಬ್ಬನದು ದೊಡ್ಡ ಕುಟುಂಬ, ಮತ್ತೊಬ್ಬನದು ಸಣ್ಣದು. ಒಬ್ಬನಿಗೆ ಪಿತ್ರಾರ್ಜಿತ ಚೆನ್ನಾಗಿರುತ್ತದೆ, ಇಬ್ಬನ ಇನ್ನೊಬ್ಬನದು ಕಡು ಬಡವ. ಒಬ್ಬನ ಮನೆಯ ಜನರು ದೃಢಕಾಯರು, ಇನ್ನೊಬ್ಬನವರು ರೋಗಿಷ್ಠರು. ಹೀಗೆ ರೂಪರೇಖೆಗಳಲ್ಲೂ ಗುಣಶಕ್ತಿಗಳಲ್ಲೂ ಸಂದರ್ಭ ಸಮಾಚಾರಗಳಲ್ಲೂ ಮನುಷ್ಯ ಮನುಷ್ಯರಿಗೆ ಕೊಂಚ ಮಟ್ಟಿಗೆ ಹೋಲಿಕೆ ಇರುವುದರ ಜೊತೆಗೆ ಅಷ್ಟಿಷ್ಟು ವ್ಯತ್ಯಾಸವೂ ಇರುತ್ತವೆ. ಆದ್ದರಿಂದ ಪ್ರತಿಯೊಬ್ಬನೂ ತನ್ನ ಬಾಳು ಹೀಗೆ ನಡೆಯಬೇಕೆಂಬುದನ್ನು ಬಹುಮಟ್ಟಿಗೆ ತಾನೇ ಗೊತ್ತು ಮಾಡಿಕೊಳ್ಳಬೇಕಾಗಿದೆ. ಒಂದೇ ಗುರಿ ಒಂದೇ ದಾರಿ ಎಲ್ಲರಿಗೂ ಆಗಲಾರದು. ಒಂದೇ ಗುರಿ ಒಂದೇ ದಾರಿ ಎಲ್ಲರಿಗೂ ಆಗಲಾರದು. ಕನಕದಾಸನಿಗೆ ಬಂದಿದ್ದು ನಂ ನಂಬಿಕೆ ಕಬ್ಬಿಣದ ದಾಸನಿಗೆ ಬಾರದೆ ಹೋಗಬಹುದು. ಕನಕದಾಸನದು ಕಂಡ ಗುರಿ ಕಲ್ಲು ನಾಯಕನ ಕಣ್ಣಿಗೆ ಕಾಣಬಾರದೆ ಇರಬಹುದು. ತನ್ನ ಕಣ್ಣಿನಂತೆ ತನ್ನ ಗುರಿ, ತನ್ನ ಕಾಲಿನಂತೆ ತನ್ನ ದಾರಿ. ತನಗೆ ತಕ್ಕಿದ್ದೇನೆಂಬುದನ್ನು ಪ್ರತಿಯೊಬ್ಬನೂ ತನ್ನಷ್ಟಕ್ಕೆ ತಾನು ತಿಳಿದುಕೊಳ್ಳಬೇಕೆಂದರೆ ಅವನಿಗೆ ಲೋಕಾರೂಢಿಯಿಂದಲೂ ಗುರುವಿನಿಂದಲೂ ಗ್ರಂಥದಿಂದಲೂ ಆ ತಿಳುವಳಿಕೆ ಬರಲಾರದೆ ಎಂದು ಕೇಳಬಹುದು. ಅದಕ್ಕೆ ಉತ್ತರ, ಲೋಕದ ರೂಢಿಯು ಗುರುವು ಗ್ರಂಥವು ಅಂಗಡಿಯ ಹಾಗೆ. ಜವಳಿ ಅಂಗಡಿಯಲ್ಲಿ ನೂರು ಥರದ ಬಟ್ಟೆಗಳಿರುತ್ತದೆ. ಹತ್ತಿಯದು, ರೇಷ್ಮೆಯದು, ತುಪ್ಪಟದು, ಬಿಳಿಯದು, ಬಣ್ಣದ ಮೊದಲಾದವು. ನಾವು ನಮ್ಮ ಜೇಬನ್ನು, ಹವಾಮಾನವನ್ನು, ಕಣ್ಣಿನ ಇಂಪನ್ನು ನೋಡಿಕೊಂಡು ಆ ಬಟ್ಟೆಗಳ ರಾಶಿಯಿಂದ ಒಂದೊಂದಾಗಿ ತುಂಡನ್ನು ಆರಿಸಿಕೊಳ್ಳುತ್ತೇವೆ. ಮಳಿಗೆಯಲ್ಲಿ ಅಕ್ಕಿ ಅಂದರೆ ಮಳಿಗೆಯಲ್ಲಿ ಅಂತಂದರೆ ಒಂದು ಮಳಿಗೆಯಲ್ಲಿ ಅಕ್ಕಿ, ರವೆ, ಬೆಲ್ಲ, ಸಕ್ಕರೆ, ತೊಗರಿ, ಅವರೆ ಹೀಗೆ ನೂರು ಸಾಮಾನಿರುತ್ತದೆ. ನಾವು ಮನೆಯ ಜನಸಂಖ್ಯೆ, ನಮ್ಮ ಶೈಲಿಯ ಭಾರ, ನಮ್ಮ ನಾಲಿಗೆಯ ಹಿತ ಇದನ್ನೆಲ್ಲ ಆಲೋಚಿಸಿಕೊಂಡು ವ್ಯಾಪಾರ ಮಾಡುತ್ತೇವೆ. ಹಾಗೆ ನಮ್ಮ ಸ್ವಭಾವ, ನಮ್ಮ ಸಂದರ್ಭ ಇವೆರಡನ್ನು ನಾವು ಕಂಡುಕೊಂಡು ನಮಗೆ ತಕ್ಕ ಗುರಿ ಯಾವುದು, ತಕ್ಕ ದಾರಿ ಯಾವುದು ಎಂಬುದನ್ನು ನಾವೇ ಗೊತ್ತು ಮಾಡಿಕೊಳ್ಳಬೇಕು. ಲೋಕಾರೂಢಿಯು ಗ್ರಂಥವು ಗುರು ಪದೇ ಗುರುಪದೇಶವು ಕಚ್ಚಾ ಸಾಮಗ್ರಿ. ಅಷ್ಟೇ ದಾರಿ ನಡೆಯುತ್ತೇವೆ, ಅಷ್ಟೇ ದಾರಿ ನಡೆಯುವವನಿಗೆ ಕೈಮರ ಹೇಗೋ ಹಾಗೆ ನಾವು ನಮಗೆ ಸಹಾಯ ಮಾಡುತ್ತೇವೆ. ಆದರೆ ನೋಡುವ ಕಣ್ಣು, ನಡೆಯುವ ಕಾಲು ನಮ್ಮವು ತಾನೇ. ಗುರಿ ಎಂಬುದು ಕ್ರಮಕ್ರಮವಾಗಿ ಬೆಳೆಯುತ್ತದೆ. ನಾವು ಮನೆಯಲ್ಲಿರುವಾಗ ಬೆಟ್ಟದ ಪಾದ ಗುರಿ, ಆ ಪಾದವನ್ನು ಮುಟ್ಟಿದ ಮೇಲೆ ಶಿಖರ ಗುರಿ, ಶಿಖರ ಏರಿದ ಮೇಲೆ ಅಲ್ಲಿ ಕಾಣುವ ಗುಡಿಯ ಗೋಪುರ ಗುರಿ, ಗೋಪುರ ದ್ವಾರ ಸೇರಿದ ಮೇಲೆ ಗರ್ಭಗುಡಿಯ ಗುರಿ, ಅಲ್ಲಿಗೆ ಹೋದ ಮೇಲೆ ದೇವರ ದರ್ಶನದ ಗುರಿ. ಹೀಗೆ ಗುರಿ ಎಂಬುದು ಒಂದು ಗುರಿಗಳ ಸಾಲು, ಗುರಿಗಳ ಸೋಪಾನ. ಒಂದು ಮೆಟ್ಟಲನ್ನೇರಿದ ಮೇಲೆ ಅದಕ್ಕಿಂತ ಮೇಲದು ನಮ್ಮದು ಕರೆಯುತ್ತದೆ. ಅದೇ ಪ್ರಗತಿ. ಇವೆಲ್ಲರ ಮೊದಲ ಮೆಟ್ಟಿಲನ್ನು ಕಂಡುಕೊಳ್ಳುವುದು ದೊಡ್ಡದು. ಯಾವ ದಿಕ್ಕಿಗೆ ನಾವು ಮುಖ ಮಾಡಿ ತಿರುಗಿಸುತ್ತೇವೆಕೋ, ಯಾವ ಕಡೆಗೆ ಹೆಜ್ಜೆ ಹೆಜ್ಜೆ ಇಡಬೇಕು, ಇದೇ ಮುಖ್ಯ ಪ್ರಶ್ನೆ. D D V G D V ಗುಂಡಪ್ಪನವರ ಈ ಒಂದು ಮಾನವನ ಒಂದು ಎಲ್ಲ ಮನುಷ್ಯರು ಕೂಡ ಒಂದರಂತೆ ಒಬ್ಬರಂತೆ ಇರಲ್ಲ, ಎಲ್ಲರ ಸ್ವಭಾವ ಒಂದೇ ರೀತಿಯೇ ಇರಲ್ಲ. ಅವರವರ ಗುರಿ ಅವರಿಗೆ ಎಂಬುದು ಒಂದು ಶೀರ್ಷಿಕೆಯನ್ನಿಟ್ಟುಕೊಂಡು ಇಷ್ಟೊತ್ತು ಮಾತನಾಡಿದ್ದೇನೆ. ಎಲ್ಲರಿಗೂ ನಮಸ್ಕಾರ.